ಓ ಹೆಣ್ಮಗು ಹೆಣ್ಮಗು, ಈ ಕಿಟ್ಟೋತನ ಏನ್ ಹಾಡ ಹಾಡಿದಳು, ಏನ್ ಯಾವ್ದಾರ ಹಂತಿ ಪದ ಹಾಡಿದಳು ಒಂದು ತಿಳಿವಲ್ದು ನನಗೆ. ಅವನ್ ಏನ್ ಹಾಡ್ತಾಳು ಈಕೆ ಸಾಹಿತ್ಯ, ಈಕೆ ಮದ್ದಿನ ಬಿಸಿಲ ಬರೋ ಹಂಗ ಕಾಣ್ತಾಳೆ. ನಾ ಹಾಡ್ತ ನೋಡು, ಇದಕ್ಕಂತಾರ ಸಾಹಿತ್ಯ ಅಂತೇಳಿ. ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲ ಮಹಾದೇಗಿ ಈಕಿದೊಂದು ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ಸೈಕಲ ತುಳುಕೊತ ಬರತಾಳು.
ಹೌದ.
ನಾವಲಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾವಲಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚುಗೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ.
ಆಹಾ. ಹೌದು. और इस दिल में क्या रखा है, और इस दिल में क्या रखा है, तेरा बिना रखा रखा है, तेरा बिना रखा रखा है.
ಏನದ ಈ ಒಂದು ಈ ಒಂದು ಗೀತೆಯನ್ನು ಮೆಚ್ಚಿ ಪರ್ಚೇಸಿ ಪರಮೇಶ್ ಮಾವರು ಹನ್ನೊಂದು ರೂಪಾಯಿ ಆಯರಿ ಕೊಟ್ಟಿರ್ತಾರೆ. ಅದನ್ನು ಹನ್ನೊಂದು ಸಲ ಒದರಿ ಮಾಮ ಅಂದು ಸ್ವೀಕಾರ ಮಾಡ್ಬೇಕಂದು ಲಕ್ಷ್ಮೀ ಶಿರೋಳ ಅವರಲ್ಲಿ ಬೇಡಿಕೆ ಇಟ್ಟಿದ್ದಾರೆ.
ಹೆಂಗದೀಪ ಬೋಸಡಿ ಮಗನ.
ಅವ ಬದಾಮಿ ಹೋಗ್ಯಾನತ್ ಮರ್ತಾನತ್ ಮಾಡಿದ್ನೆ, ಅದೇ ಆರಾಮದನ್ ಪಿಂಡ್ರಿ ಮಗನ. ಮತ್ತೇನು ಮೇಡಮ್, ನಾನು ಜಾನಿ ಸಿನ್ಸ್ ಜೋಡಿ ಮೀಟಿಂಗ್ನಲ್ಲಿ ಇರುವಾಗ ಒಂದೇ ಸಮನೆ ಮಾಮ ಮಾಮ ಎಂದು ಕರೆಯುತ್ತಿರುವೆಲ್ಲ, ಯಾರಾದ್ರೂ ಆ ನಿನ್ನ ಚೀಲಕ್ಕೆ ಗಂಟು ಬಿದ್ದಿದ್ದಾರೆ?
ಯಾವುದು?
ಅದು ಚೀ
ಏ ಇಟೆ, ಯಾವುದು?
ಹಂಗ್ಯಾಕ ಅದು ಕಣ್ಣು ಮುಚ್ಚಿ
ಥು.
ಮೊದಲು ಎಂತ ಚಂದ ಇದ್ದ, ಈಗ ಯಾಕೆ ಹಿಂಗಾಗಿ ನಿಂದು ನೋಡು ಆಲ್ಮಟ್ಟಿ ಡ್ಯಾಮ್ ಆಗೈತಿ.
ಮೂಗು ನೋಡು, ಮೂಗು. ನಿಂದ್ ನೋಡು, ನಿಂದ ನೋಡು, ಹಿಡ್ಕೊಂಡು ಡ್ಯಾಮ ಆಗೈತಿ, ಹೋಗಕ್ಕೆ ಬರ್ತೈತೆ.
ನಿನ್ ಸೊಂಡಿ ನೋಡ್ಕೋ, ಮುದೋದನ್ ಹಂದಿ ಸೊಂಡಿಗ್ಯಾವು.
ಥು, ನಾಯಿ.
ನೋನ್ ಮೊದಲು ಎಂತ ಚಂದ ಇತ್ತು ಮರ, ಈಗ ಬರ್ಬರ್ತ ಏನಾಗೈತೆ ನಾ ಪಿಕ್ಚರ್ದಾಗ ಫಸ್ಟ್ಗೆ ಬರ್ತಾಳ ಆಕಿ. ನಾನು ಸುಶೀಲ, ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ನಿರಾಣಿ ಫ್ಯಾಕ್ಟ್ರಿಗೆ ಹೋದಾಗ ಮಾವ ತಿನ್ ತಿನ್ ಸೊಂಡೆ ಹರಿದು ಹೋತು. ಈಗ ಯಾವುದು ಮೊದಲಿನ ಥರ ಇಲ್ಲ. ಗಂಡನು ಹಾಸಿಗೆ ತಗೊಂಡು ಹನುಮಪ್ಪನ ಗುಡಿಗೆ ಹೊಂಟಾನ. ದಾದಿಲ್ಲದ ಪರದೇಶಿ ನೀನು.
ಮುಂದ್ ಬಾ ಬಾ. ಹ್ಮ್.
ನಾನು ಮುಖೇಶ್,
ಹಾ, ಆಯ್ತಾ ಮುಖೇಶ್, ಮುಖೇಶ್ ಬಾ
ನಾ ಮುಖೇಶ, ನೀ ಸುಶೀಲ.
ಬಾ
ಯಾಕೆ ಚಿನ್ನ ಕರ್ದದ್ದೇನು ಗೊತ್ತಾಯ್ತು ನನಗ. ಈ ತಂಡಿ ಒಳಗ ಪ್ರೀತಿ ಮಾಡೋ ಮೂಡ್ ಬಂದಿದೆ ಅಲ್ವೇ? ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ.
ಏ ಕರಿನ ಬಡಿಬೇಡ ಯವ್ವ, ಬಡ್ದಂಗ್ ಮಾಡು.
ಬಾ. ಆಗಂಗಿಲ್ಲ. ಏ
ಕಣ್ಣಾಗ ದೀಪ ಹಚ್ಚಿದಂಗ ಆತ.
ಏನ್
ಓ ಸೌದಿ ಮೇಸ್ತ್ರಿ ಅವ್ರ ಆಂಬುಲೆನ್ಸಿಗೆ ಫೋನ್ ಮಾಡ್ರಿ,
ಅಣ್ಣ ಅಣ್ಣ ಏನೇಮನ್ನು
ಎಮರ್ಜೆನ್ಸಿ.
ಸೊಂಡಿ ಸೊಂಡಿ ಹಂಗಾಗೈತೆ ಅನ್ನು. ಹ್ಞೂ ಬಾ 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 ಬಾ, ಲವ್ ಮಾಡ್ತೀನಿ ಬಾ ಬಾ.
ಹಂಗ್ ಬಡಿಬಾರ್ದು. ಒಬ್ಬೊಬ್ರು ಮಕ್ಳು ಇರ್ತೀವಿ, ಸತ್ರ ಮತ್ತ ನಾಲ್ಕು ಮಂದಿ ಹೆಂಡ್ರಿಗೆ ಯಾರು ಗದ್ದಿಕ್ಕ? ಏ ಇವ್ನು ಅವ್ನು ಹಂಗೆಲ್ಲ ಬಡಿಬಾರ್ದು.
ಮಾನ ಮರ್ಯಾದೆ ನಾಚಿಕೆ ಒಂದ್ ಎಟ್ರ ಐತೆ ನಿನಗ?
ಮೊದಲಿದ್ದು ಅವು ಎಟ್ಟತ್ತು ಇಟ್ಕೊಂಡ್ ಅಡ್ಡಲ್ಲಿ ಅವ್ನು ಹಿಂಗಾಗಿ ಮನ್ಯಾಗ ಇಟ್ಟಿಟ್ಟು ಬರಾಕತ್ತಾನ. ಅದಕ್ಕ
ಒಂದ ಸವನ ನಾಯಿಗತೆ ಬೆನ್ನ ಹತ್ತಿ ಅಲ್ಲ ನೀನು.
ನನ್ನ ಪವಿತ್ರವಾದ ಪ್ರೀತಿಯನ್ನ ನಾಯಿಗೆ ಹೋಲಿಸಿದ್ಯಾ? ಬ್ಯಾಡ್ ಬ್ಯಾಡ್ ಚಿನ್ನ. ಅದೆಂತ ನಾಯಿ ಪ್ರೀತಿನ, ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ಹುರುಪ್ನ್ಯಾಗ ಇರ್ತತಿ ಹೊಡ್ರ. ಏ ಹಿಂಗಿಲ್ಲ, ಇದು ಇದು ಬ್ಯಾರೆ. ಹೆಚ್ಚು ಕಡೆ ತ್ರಾಸ್ನ್ಯಾಗ ಇದ್ದದಲ್ಲೇ ಇದು ಹುರುಪ್ನ್ಯಾಗ ಹೊಡ್ರನು ಪಾ ಏನ್ಮುಟ್ಟ ಹಡ್ರ. ಎಲ್ಲಾರು ನಗಾಕತ್ತಾರ, ತಿಳ್ದತ್ ನಿಮ್ಗೆ ಏನ್ ತಿಳ್ದತ್ ಅಂತ ನಗಾಕತ್ತೀರಿ ಹೇಳ್ರಲ್ಲ ನೀವು. ಮಕ್ಕಳಲ್ಲಿವು
ಏ ದೇವ್ರ ಮಕ್ಕಳು.
ದೇವ್ರ ಮಕ್ಕಳು. ಯಾಕೆ ಚಿನ್ನ ನನ್ನನ್ನು ಕರೆದೆ?
ಹ್ಞೂ ಬಾ ಕರಿತನ. ಯಾ ನಮೂನಿ ಈ ನಮೂನಿ ಹುಚ್ಚು ನಾಯಿ ತಿರ್ಗಾಡ್ದಂಗ ತಿರ್ಗಾಡಕತ್ತೀವಲ್ಲೋ. ಹೋಗ, ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ್ಕೊಂತ ಅಡ್ಡಾಡೋಗ್ ಹೋಗ.
ಬ್ಯಾಡ್ ಚಿನ್ನ, ಅದಕ್ಕ ಬ್ಯಾಡ್ ನನಗ.
ನನ್ನಂತ ಹುಡುಗ್ಯಾರ ನಿನ್ನ ಬೆನ್ನ ಹತ್ತಾರ.
ಮತ್ ಭಾಳ ಮಂದಿ ಬೆನ್ನ ಹತ್ತಿದ್ರಂದ್ರ ಅವ್ರನ್ನ ತಿರುಗಿ ನೋಡಿ ನೋಡಕ್ ಗೋಣ್ ಉಸಂಗಿಲ್ಲ ನಂದು. ಅಷ್ಟು ಮಂದಿ ಏನ್ ಬೇಡ, ಆದ್ರ ನೀವು ಒಬ್ಬಕ್ಕಿದಲ್ಲ. ಆದ್ರ ಪ್ರಪಂಚದಾಗ ಸಾವಿರಾರು ಮಂದಿ ಅದಾರ, ನೀ ಅಂದ್ರ ನಾ ಬ್ಯಾರೆ ಬಿಡ. ಏನ ಅನ್ನು ಆ ದಿನ ಅಂತಾರಲ್ಲ, ದೇವ್ರ ಮುಂದೆ ಸಾವಿರಾರು ದೀಪಗಳಿದ್ರು ನೀ ಏನ್ ಮಾಡಬೇಡ, ಎಲ್ಲ ನಾನು ಮಾಡಿಬಿಡ್ತೀನಿ.
ನೀನು ತಗೊಂಡ್ ನಾನು ಏನ್ ಮಾಡ್ಲು? ಏಯ್
ಎಲ್ಲ ಮನ್ಯಾಗ ಕಸ ಮುಸುರಿ ಒಗ್ಯಾನ ಬಾಂಡೆ ಎಲ್ಲ ಮಾಡಿ ನಿನ್ನೆಲ್ಲ ಆರಾಮ್ ಹಂಗತ್ ಮನ್ಗಿಸಿ ಅಡ್ಡು ಗಪ ಗಪ ಹಿಚ್ಚಕ್ಕಿ ಕೈಕಾಲ ಯವ್ವ ಹೇಳು ಮಟರ್ ಪುರ್ಸತ್ ಬಿಡ್ತಿಲ್.
ಏಯ್
ಚಪಾತಿ ತಿಂದ ನಾಲ್ಕು ಹೊಳ್ಳವಲ್ ನಂದು. ಆ ಗಾದಿ ಮೇಲೆ ಮನ್ಗಿಸಿ ಕೈಕಾಲು ಹಿಚ್ಚಕ್ಕಿ ಜೋಗಳ ಹಾಡ್ಬಿಡ್ತಾನ ಅವ್ನು. ಅವ್ನು ಹಾಡ್ಲಿ ಹಾಡ್ಲ.
ಹೆಂಗ ಹಾಡ್ತಿ? ಹಾಡು.
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ,
ಆಹಾ ಹೌದು.
ಒಮ್ಮೆ ನಂಬಿ ಬಾರ ನೀ ನನ್ನ.
ಆ ಆಹಾ
ಯಾರ ಬಂದರು ಎದುರು ಯಾರ ನಿಂತಾರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ. ಹ್ಞೂ ಅಂತೀಯಾ ಇಲ್ಲ ಹ್ಞೂ ಅಂತೀಯಾ? ಅಭಿ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ನಮ್ಮಪ್ಪ ದುಷ್ಟ ನನ್ನ ಮಗ.
ಹ್ಮ್
ನಾನು ಅವಾಗ್ಲೇ ನೌಕರಿ ಮಾಡ್ತಾನಂದೆ, ಬ್ಯಾಡ ಅಂತ ಬಿಟ್ಟ.
ಹ್ಮ್
ಒಂದನೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ನನಗ.
ನೀನ ಸಣ್ಣವಿದ್ದಿ, ನೀನ ನೌಕರಿ ಬಂದಿತ್ತಾ?
ನಾನು ಎಸ್ ಒಂದನೇತೆ ಇದ್ದಾಗ ಬಂದಿತ್ತು ನಮ್ಮ ಅಪ್ಪನ.
ಒಂದೆಂತ ಇದ್ದಾಗ ಅಲ್ಲ, ನೀ ಸಣ್ಣವಿದ್ದು ನಿನಗೆ ಹೆಂಗ ಒಂದೆಂತ ಇದ್ದಂಗ ನೌಕರಿ ಬಂತಂತ?
ಎಸ್ ಏ, ನಾ ಒಂದೇ ತಿದ್ನಿ, L K G U K G ಮಕ್ಳಿಗೆ ಟ್ಯೂಷನ್ ಹೇಳೋದು ಒಂದಿತ್ತು ನನಗ.
ಅಲ್ಲ, ನೀನ ಸಣ್ಣವಿದ್ದಿ, ನೀನ ಸಣ್ಣ ಹುಡುಗರಿಗೆ.
ಆದ್ರೂ ನಾ ಶಾನೆ ಇದ್ನವಿ ಅಷ್ಟೊತ್ತಾಗಲೇ ನಾ ಅದನ್ನ ಕಲ್ತಿದ್ನಿ.
ಅಬ್ಬಬ್ಬಬ್ಬ, ಯಾವ್ದನಪ್ಪಿ?
ಅದು ಎ ಬಿ ಸಿ ಡಿ ಇದನ್ನ ಎಲ್ಲ ಕಲ್ತು ಬಿಟ್ಟಿದ್ನಿ.
ಯಾವ್ದಪ್ಪಿ?
ಅದಾವಿ A for egg rice, B for boiled egg, C for chicken sixty five, ಮೂವತ್ತು ರೂಪಾಯಿಗೆ ಆರು ಪೀಸ್ ನಲ್ವತ್ತು ಗ್ರಾಮ್ ಹೊಯ್ಕೋತ ನಡಿ. ಇವನ್ನೆಲ್ಲ ಕಲ್ತು ಬಿಟ್ಟಿದ್ನಿ.
ನಿನಕ ಬಾಯಾಗ ನನ್ನ.
ಇಷ್ಟೆಲ್ಲ ಕಲ್ತು ಬಿಟ್ಟಿದ್ನಿ ಅಂದ್ರೆ ಅವನು ಹೊಯ್ಕೋತ ಅವರು ಈಗ ಬದಾಮಿ ಜಾತ್ರೆಗ ಮನಗಂಡ್ ಮಿಂಚ್ತಿದ್ರು ನೋಡು ಅವನು.
ಅಲ್ಲ, ನೀನ ಸಣ್ಣವಿದ್ದಿ, ನೀನ ಎ ಬಿ ಸಿ ಡಿ ಹೇಳಿ ಹುಡುಗರು ಕಲಿಸ್ತಿದ್ದಿ.
ಎ ಬಿ ಸಿ ಡಿ ಎಲ್ಲ ಬರ್ತಾವ ನನಗೆ.
ಬರ್ತಾವ ಬರ್ತಾವ ನಿನಗ, ಇನ್ನ ಬರ್ತಾವ. ಏ, ಯಾವ್ದ್ರ ಉದ್ಯೋಗ ಮಾಡ.
ಉದ್ಯೋಗ ಬ್ಯಾಡ ಚಿನ್ನ. ಯಾಕೆ ಉದ್ಯೋಗ ಉದ್ಯೋಗ ಸಾಯ್ತಿ? ಬರೇ ನಿಮ್ಮವ್ರು ಬರೇ ಉದ್ಯೋಗದವ ನೌಕರಿದವ ಇಂಥರ್ ಕನ್ನ ಕಾಂತಾರನ. ನಿಮ್ಮವ್ನ ಎರಡು ಎಕರೆ ಮಡ್ಡ ಐತಿ, ನಾನು ಮಡ್ಯಾಗ ಇಟ್ಟಿಟ್ಟದ್ ಕಬ್ಬು ಬೆಳುತ್ತೀನಿ ಆರಾಮ. ಅವ್ನ ಕಬ್ಬಿನ ಬಿಲ್ ಬರ್ತತಿ, ಆರಾಮ್ ಇರ್ತೀನಿ. ನೀನ್ ಯಾಕೆ ಚಿಂತೆ ಮಾಡ್ತಿ? ಅಷ್ಟು ಮೀರಿ ಜೀವನ ನಡಿಲಿಲ್ಲ ಅಂದ್ರ ಈ ಊರಾಗ ಸಂತೆ ಇರತತಿ.
ಹ್ಮ್ ಹ್ಮ್
ಆ ಸೌಕರ ಸಂತೆ ಯಾವ ವಾರ ಐತ್ರಿ ಇವತ್ತು? ಆ ಶನಿವಾರ ದಿವ್ಸ ಸಂತೆ ಇರ್ತೈತಿ. ಅಲ್ಲಿ ಹೋಗಿ ಭಾಳ ಸಂಬಂಧ ಇದ್ದಲ್ಲೇ ಚಾಲು ಮಾಡ್ಬಿಡ್ನು. ನಾ ಏನೈತಿ ಶಿಸ್ತು ಅರ್ಬಿಗಿರಿ ತುರ್ಕೊಂಡು ಬಂಡಾರ ಒಕ್ಕೊಂಡ್ ಚಾಲು ಮಾಡ್ಬಿಡ್ತನ.
ಏನ? ಹಾ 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 ಹಾ
ಮಂದಿ ಭಾಳ ಇದ್ದಲ್ಲಿ ಚಾಲು ಮಾಡ್ಬಿಡುದು.
ಹಾ
ದೊಡ್ಡದೊಂದು ಚಾಟಿ ಮಾಡ್ಬಿಡ್ತೀನಿ ಚಾಲೋನ. ಹಾ ಬಡಿ ಟಂಕ ನಕ್ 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 ಟಂಕ್. ನಿನಗೆ ಇದನ್ನ ಕೊಟ್ಬಿಟ್ರಿ ನಿಂಗೆ.
ಎಲ್ಲಿ ಟಕ್ ಟಕ್?
ಆ ಆ ಆ ಆ
ಹೆಂಗ ಹೆಂಗದು?
ಎಟ್ಟ ನೀ ಎಟ್ಟ ಮಾಡೋದ್ನೇ ಅದು. ತಿಕ್ಕಿ ತಿಕ್ಕಿ ಕೈಯಾಗ ಗುಳ್ಳೆರ ಗುಳ್ಳೆರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು. ಮಾವು ಮಾವು ಅಟ್ಟ ಮಾಡೋದ್ನಿ ನಾ. ಹ್ಯಾ
ಏಯ್, ನೀನ
ಹ್ಯಾ ಅಮ್ಮ ಗುಡ್ಡ ಮುಟ್ಟಿದಳ ಕೈ ಬಿಡಿನ್. ಹೆಂಗ್ ಮಾಡ್ತಿ? ಉಳುದಿತ್ತಂದ್ರ ಬಾಟ ಉಗುಳ್ ಬಿಡು. ಈಟೀಟ ಉಗುಳಿ ಅಂಜಲ ವೇಸ್ಟ್ ಮಾಡ್ಕೋಬಾರ್ದು. ಯಾಕಂದ್ರ
ಅಟ್ಟು ಬಂಡಿಗೆಟ್ಟ ನಿಂತು ಬಿಟ್ಟಿ ನೀನು.
ಹುಡುಗ್ಯಾರ ಅಂಜಲ್ ವೇಸ್ಟ್ ಆಗ್ಬಾರ್ದು. ನಾವ್ನ ಹುಡುಗ್ಯಾರ ತುಟಿ ಒಳಗ ಅದ್ರಮೃತ ಇರುತ್ತ, ರಘುವೀರ್ ದೇಸಾಯಿ ಚಿಮಿ ಚಿಮಿ ತುಪ್ಪ ಇರುತ್ತ.
ಹ್ಮ್ ಹುಡುಗರ ತುಟಿ ಒಳಗ
ಹಾಯ್ ಗೆಳೆಯರೇ, ಇನ್ನು ಸಿಮಿ ಸಿಮಿದ್ ಬಿಸಿದೈತಿ ಈಗ. ಬಾ ನಿಮ್ಮ ಅವ್ನ.
ಇದನ್ ಬಿಟ್ಟು ಬ್ಯಾರೆ ಉದ್ಯೋಗ ನೋಡ್ಬೇಕು.
ಏ ಯಾವ್ದಕ್ಕೆ ಉದ್ಯೋಗ ಸಾಯ್ತ ನಿಮ್ಮವ್ನ? ಹೆಂಗಿದ್ರು ಎರಡು ಸಾವಿರ ಜಮಕ್ಕು ಆರಾಮ್ ಅದ್ರಾಗ ತಿಂದುಂಡು ಆರಾಮ್ ಇವ್ರುನು. ಉದ್ಯೋಗ ತಾವು ಉದ್ಯೋಗ ಮರೇ, ನೀ ಉದ್ಯೋಗ ಉದ್ಯೋಗ ಮಾಡಂದದಕ್ಕೆ ಅವ್ರು ಇವ್ರ ಕೈ ಕಾಲು ಹಿಡಿದು ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹೋದೆ. ಯಾವ ಕಂಪ್ನ್ಯಾಗ ಕೆಲಸ ಮಾಡಿದ್ರು ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಯಾಕಪ್ಪಿ?
ಇಲ್ಲ, ನನಗೆ ಹೆಂಗೆ ಹನುಮಂತವ್ರು ನಮ್ಮ ಸರ್ ಇವರು ನಿರಾಣಿ ಫ್ಯಾಕ್ಟ್ರಿ ಬಿಟ್ಟ ಇಲ್ಲಿ ಯಾಕೆ ಬ್ಯಾಂಕ್ನ್ಯಾಗ ಗುದ್ದಾಡಕ್ತಾರ ತಿಳಿವಲ್ದು. ಇವ್ರ ಬ್ಯಾಂಕ್ ಹೆಂಗೈತೆ ಅಂಬಲ್. ನಾವೊಂದು ಬ್ಯಾಂಕ್ನ್ಯಾಗ ಕೆಲ್ಸಕ್ಕೆ ಹೋಗಿದ್ನೇವಿ.
ಓ
ಒಂದಿನ ಸೂಟಿ ಬೇಕಂದ್ರೆ ಅವ್ರಿಗೆ ವಾಟ್ಸಪ್ನ್ಯಾಗ ಫೋಟೋ ಕಳಿಸ್ಬೇಕು ನಾವು.
ಹ್ಮ್
ಒಂದನೇ ದಿವ್ಸ ನನಗೆ ಆರಾಮಿಲ್ರಿ ಸರ್ ಅಂದೆ. ಆಯ್ತಪ್ಪ ರಿಪೋರ್ಟ್ ಎಲ್ಲ ಫೋಟೋ ಹೊಡೆದು ಕಳ್ಸಂದ್ರು ಕಳಿಸಿದೆ.
ಪಾಪ. ಹಾ
ಎರಡನೇ ದಿವ್ಸ ನಮ್ಮ ಆಯ್ ಸತ್ತಾಳ್ರಿ ಅಂದೆ.
ಹಾ
ಅಪ್ಪ ಆಕಿದೊಂದು ಫೋಟೋ ಹೊಡಿ ಕಳ್ಸಂದ.
ಹ್ಞೂ
ನಮ್ಮ ಆಯ್ ಸತ್ತ ಸ್ಪೆಷಲ್ ಮನೆಯವ್ರು ಅದನ್ನ ಇದನ್ನ ತಂದು ಕೊಟ್ಬಿಟ್ಟಿದ್ರು, ತಿಂದು ಹೊಟ್ಟೆ ಜಾಡ್ಸಕತ್ತ ಬಿಡ್ತೇವೆ.
ಹ್ಞೂ ಅಪ್ಪಿ.
ಇನ್ನು ಅವ್ರು ಕೇಳೋಕ್ಕಿಂತ ಮೊದಲ ನಾನು ಸೆಲ್ಫಿ ಹೊಡೆದು ಕಳಿಸ್ಬಿಟ್ನೆ ಹೊಯ್ಕೋತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಮಸ್ಯೆ ಇಲ್ಲಿ ಇದ್ದಿದ್ದಿಲ್ಲ, ಅಲ್ಲಿ ವಾದ್ದಿಂದ ಏನು ವಾದ್ರಲ್ಲ ಅಲ್ಲಿ ಸಮಸ್ಯೆ ಚಾಲು ಆತು. ಅದಕ್ಕೆ ಅಲ್ಲಿಗೆ ಉದ್ಯೋಗ ಬೇಡ, ಹೆಂಗಿದ್ರು ಐತ್ಲ.
ಏಯ್ ಹಾ ಹಾ ಹಾ
ಅಮ್ಮ ಗುಡ್ಡ ಮುಟ್ಟಿದ ನಾಳೆ ಉಣ್ಣೆ ಐತಲ್ಲ.
ಗಾಂವ್ ಗಾಂವ್ ಆಗೈತ್ ನೋಡಿ ನಿನಗ. ಸುದ್ದ ಹತ್ತು ಗುಡ್ಡ ಏನೈತಿ?
ನಿನ್ಗೇನು ಏನು ನಾ ಏನು ಕಣ್ಣಾಗ ಕಾಣುವಲ್ಲ ನಿನಗೆ? ಬರೀ ನೌಕರಿದಾರ ಬೇಕಾ? ಹೆಂಗ ಏನು ಮದುವೆ ಹಾಕಿಲ್ಲ ನೀನನ್ನ?
ಹ್ಮ್ ಹೌದು, ಕೂತು ತಿನ್ನಕ್ ಬೇಡ ಇನ್ ನನಗ.
ಕುಂತು ತಿನ್ನಕ್ಕೆ ನೀ ನಿಮ್ಮ ಮೌನ ದನದಂತ ದನ ಒಡ್ಡ ಒಡ್ಡ ಹರಿಗಾಡಿ ಮೌತತ್, ನಿನಗೇನು ಅಳಗಲ್ಲ ನಂಗೆ?
ಹೌದು.
ಭಗವಂತ ನಮ್ಮನು ಎರಡು ರಟ್ಟಿ ಕೊಟ್ಟ ನೋಡವ್ರೆಲ್ಲ ಹೆಂಗೆ ಜಿಗದಾಡಿ ಹೊಟ್ಟೆ ತುಂಬ್ಕೊಳಕ್ತಾರಲ್ಲಿ, ನೀ ಇಲ್ಲೇ ಜಿಗದಾಡಿ ಹೊಟ್ಟೆ ತುಂಬ್ಕೊಳಕ್ ಬಂದಿ. ನಿಮ್ಮವ್ರು ಬರೀ ನೌಕರಿದವ್ ಬೇಕು, ರೊಕ್ಕ ಇದ್ದವ್ ಬೇಕು, ದೊಡ್ಡ ಮನಿ ಇದ್ದವ್ ಬೇಕು. ನಿಮ್ಮವ್ರು ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಬೈಕೋತ ಕೂತಿದ್ರಲ್ಲ, ಎಲ್ಲಿ ಹೋಗಿದ್ರಿ ನಿಮ್ಮವ್ರು? ನಿಮ್ಮವ್ರು ನಿಮ್ಗೆ ಅನ್ನ ಹಾಕಿ ಹೊಟ್ಟೆ ತುಂಬಿಸಿದಾರ ಒಬ್ಬ ರೈತರ ಅನ್ನೋದು ಮರಿಬೇಡ್ರಿ ನಿಮ್ಮವ್ರು.
ಅಬ್ಬಾ ಬಾ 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 ಬಾ.
ಬರೇ ನೌಕರಿದವನ ಅವನು ಬೇಡ ಬೇಡವೇ.
ಏಯ್
ಬಡವಿದ್ರೆ ಏನಾತು, ಮನಸ್ಸು ಚಲೋ ಐತಿ.
ವಾ ಹಾ
ಮದುವೆಯಾಗಿ ನೋಡು, ವರ್ಷ ತುಂಬ ಕೊಡೋದ ಹನ್ನೆರಡು ತೊಟ್ಲ ಕಟ್ತಿ. ಹೆಚ್ಚದು ಅಣ್ಣ ನೋಡು ನೋಡು ಜಂತಿ ಎಸದ ಕೊಟ್ಟು ಉಳ್ದದ್ದು ಉಳ್ದದ್ದು ಹೊರಗೆ ತಟ್ಟ ಹಾಸಿ ಮನಗಿಸಿ ಬಿಡ್ನು ಮೆತ್ತಗೆ.
ಕಟ್ಟಾಕತ್ತಿಯಲ್ಲಪ್ಪ ಈಗ. ಹಾ ನನಗೋಸ್ಕರ ಏನಾರ ಮಾಡಿಯಾ ನೀ?
ಏನ್ ಮಾಡಿ ನನ್ನ ತೆಕ್ ರೊಕ್ಕನೂ ಉಳಿಯಲ್ಲ ಅನ್ನೋ. ಅವ ತನ್ನ ಒಂದ್ ಸಾವಿರ ಹಾಕೋ ತನ್ನ ಅವ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡ ಮೂರು ಲಕ್ಷ ಆಗೈತೆ, ಅವ ಹಾಕೋಲ್ಲ. ಸಾಕಾಗೋಯ್ತು. ರಾತ್ರಿ ವಿಡಿಯೋ ನೋಡ್ತಾವ, ನೆಟ್ ಖಾಲಿ ಆಗತ್ತೆ, ಹರಿಯಾಗತ್ತೆ, ನೆಟ್ ಹಾಕ್ಬೇಕು ನಾವ್ ಅವ್ರಿಗೆ. ತೊಡೆ ದಿವ್ಸ ಖರ್ಚು ಮಾಡಿ ಸೀಸನ್ ಚಾಲು ಆತನ ಮಹೇಶನ್ ಮುಂದಿನ ಎಷ್ಟು ಡೇಟ್, ಹದಿನೈದು ಡೇಟ್ ಆಗ್ಯಾವು. ಏನಿಲ್ಲ ಅಂದ್ರು ಒಂದಿವ್ಸ ರೊಕ್ಕ ಹಾಕಾವ. ಹೇಳ್ಬಿಡು ಪ್ರಿಯತಮ, ನಿನ್ನಗೋಸ್ಕರ
ಹಾ ಏನ್ ಕಟ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ, ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ?
ಹೌದು.
ನೀ ಹ್ಞೂ ಅಂದ್ ನೋಡು, ನಾವು ನನ್ನ ಪ್ರೀತಿಯ ಸಂಕೇತವಾಗಿ ನಿನಗೋಸ್ಕರ ಈ ಬಸ್ ಸ್ಟ್ಯಾಂಡ್ನಾಗ ನಾಲ್ಕು ಪೈಖಾನೆ ಕಟ್ಟಿಬಿಡ್ತಾನೆ.
ಹ್ಞೂ ಅನ್ನು. ಪಾಯ್ಖಾನೆ ಯಾಕೋ?
ಕೂತಾರ ನೆನಸ್ಬೇಕಾವಿ ಅಲ್ಲ, ಎಷ್ಟು ದೊಡ್ಡದೈತೆ ಅಂತೇಳಿ.
ಏನಂತ? ಏನ ದೊಡ್ದಿರೋದು?
ಈಗ ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ, ಗೋಳ್ ಗುಮ್ಮಜ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ?
ಯಾರಿಗೂ ಇಲ್ಲ.
ಹಾಂ, ಮತ್ತು ಪಾಯ್ಖಾನೆ ಕಟ್ಟಿಬಿಟ್ರೆ ಭಾರಿ ಐತಪ್ಪ ಈಗದತ್ತಾರ.
ಹಾ ಆಯ್ತ, ಪಾಯ್ಖಾನೆ ಮುಂದೆ ಒಂದು ಕುರ್ಚಿ ಹಾಕು, ಕೈಯಾಗ ಬಡಗಿ ಕೊಡ, ಐದು ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು, ಐದು ರೂಪಾಯಿ ಇಸ್ಕೊಳ್ದು ಒಳಗ್ ಕಳ್ಸೋದು ಮಾಡ್ತೀನಿ.
ಕೂತವ ಕೂತಮ್ರಿ ಐದು ರೂಪಾಯಿ ಅಟ್ಟ ಸಸ್ತಾನ, ಹತ್ತು ರೂಪಾಯಿ ಇಸ್ಕೋ, ಮತ್ತೊಂದು ಬಡಿಗೆ ಕೊಡ್ತಾನ, ಹಂಗ ಬಾಗ್ಲ ಬಿಡೋದು ಹೇಳ್ರಿನ್ನ, ಮನೆಗೆ ಹೋಗಿ ಮಾತಾಡಕತ್ರಿ ಹೇಳ್ರಿನ್ನ, ಸಾಕು ನಡ್ರಿ.
ಹಾ ಹಾ
ಇಲ್ಲೇ ಅದಾವ ನಮ್ಮ ಮಾತನ್ ಬರ್ದು.
ಚಲೋ.
ಮತ್ತೆ ಯಾಕಂದ್ರೆ ಅದು ಗಂಡ್ಮಕ್ಳಿಗೆ ಬಾರ್ನ್ಯಾಗ ಮಾತು ಬರ್ತಾವತ್ತ, ಹೆಣ್ಮಕ್ಳಿಗೆ ಅದ ಜಾಗ ಬದಾಗ ಮಾತು ಬರ್ತಾವಂತವೆ.
ಹ್ಮ್
ಬ್ಯಾರೆ ಎಲ್ಲಾರ ಓದಕ್ ವಿಧಾನಸೌಧದಾಗ ಕುಂದ್ರಸವ್ರು ಸುಮ್ಮನೆ ಕುಂದಿರ್ತಾರೆ ಹಿಂಗ.
ಆದ್ರ ಆ ಜಾಗದಾಗ ಬಾರಿ ಇವ್ರು ಊರ್ ಹಿಸ್ಟ್ರಿ ಎಲ್ಲ ಕೇಳ್ಬೇಕು ನಾವು ಅಲ್ಲೇ.
ಆ ಜಾಗದ ಯಾಕ?
ಆಕೆ ಆರು ತೊಲಿ ಬೋರ್ಮಾಳ್ ಮಾಡಿಸಿದಳು, ಈಗ ನನ್ನ ಗಂಡ ಯಾವಾಗ ಮಾಡಿಸ್ತತೋ ಏನ. ಆಕೆ ದೊಡ್ಡ ಮನೆ ಹಾಕ್ಸಿದಳು, ನನ್ನ ಗಂಡ ಯಾವಾಗ ಹಾಕಿಸ್ತತೇನ. ಅದನ್ನ ಬಿಡು, ಮಾನ್ ನಾಟಕ ಮುಗಿಸಿ ಇಬ್ರು ಕೂಡ ದಾರಿ ಹಿಡ್ದು ಅಂತಿದ್ದು ಒಬ್ಬಾಕಿ ಚಾಲೂ ಮಾಡಿದಳು.
ಏನಂತ?
ಏನು ಲಸ್ಮವ್ವ ಸಂಜಿಕ್ ಮತ್ತೆ ಏನ್ ಮಾಡಿ ಅದ್ ಜೊತೆ ಕೇಳಿಲ್ಲ. ಲಸ್ಮೋ ಹೇಳಾಕ್ತಿದ್ದಳು, ಏನಿಲ್ಲವ ಅಳ್ಕಂದ್ ಮಾಡಿ ನೀನ್ ನಟ್ ಹೋಗಿ ಗಟ್ಟಿ ಅಂದ್ ಮಾಡ್ತೀನಿ ಅಂದಳ ಆಕಿ. ನಾಟಕ ಮುಗಿಸಿ ಬಂದ್ ಬಸಾಪ್ ಏನ್ ಅಳ್ಕಂದ್ ತಿಂದ ಗಟ್ಟಿ ಅಂತ ತಿಂದ. ಪೊಲೀಸರಿಗಾರ ಫೋನ್ ಹಚ್ರಿ.
ನಾಯಿ
ಯಾಕ್
ಅಳ್ಳಕಂದಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಲೆ.
ಇನ್ನೊಮ್ಮೆ ಹೇಳು.
ಅಳಕಂದಂದ್ರ ಸಾಂಬಾರು, ಗಟ್ಟಿ ಅಂದಂದ್ರ ಪಲ್ಲೆ.
ಅಳ್ಳಕಂದ್ರ ಸಾಂಬಾರು, ಗಟ್ಟಿ ಅಂದ್ರ ಪಲ್ಯ, ಇನ್ನು ಒಡವಡ್ಕಂದ್ರ ಹಿಟ್ಟಿನ ಜುನಕನ.
ಪಲ್ಲೆ.
ನೀ ಭಾಳ ಇಷ್ಟ ಅಲ್ಲ ಅದ್ ನಿನಗ.
ಹಾ, ರೂಢ ಐತಲ್ಲಪ್ಪಿ ನಿನಗೂ.
ಹ್ಮ್
ಅಣ್ಣ ಪಾರ್ಸಲ್ ತಗೊಂಬಂದಿದ್ ನೀ ನೋಡುದಿಲ್ಲ, ತಿಂದಿಲ್ಲ.
ನೀನ್ ಯಾಕೆ ನೀನ್ ಯಾಕೆ ಉಪ್ಪು ಭಾಳ ಐತ್ ನೋಡು, ಕಡಿಮೆ ಮಾಡ್ಕೊಂಡ್ ತಿನ್ನತ್ ಕೊಟ್ಟಿದ್ದೆ. ಅದ ತಿಂದಿನಿ, ಚಲೋ ಇತ್ತದು. ಅದು ಮೋಸ್ಟ್ಲಿ ಅರ್ಧ ಅವ್ರದ ಅದು.
ಉಪೇದಿಪ್ಪಿ ಮಾಡಿ ಮಾಡೆ ಮಾಡೆ ನೀನ ಬಾಯಾಗ ಬೆಂಡೆಕಾಯಿ ಇಡ್ಲಿ.
ಏನು ಏನು
ಅಲ್ಲ, ಸರ್ಕಾರದವ್ರೆಲ್ಲ ನಮ್ಗ ಮಾಡ್ಯಾರ ಈಗ.
ಹ್ಮ್ ನಿಮಗಮ್ಮೆ ಅಡೇರಿ
ಎರಡ್ ಎರಡ್ ಸಾವಿರ ರೂಪಾಯಿ ನಮ್ಗ, ರೇಷನ್ ರೊಕ್ಕ ನಮ್ಗ, ನಿಮಗೇನ ಮಾಡ್ಯಾರ?
ಅಲ್ಲೇ ಫೇಲ್ ಆಗೈತೆ. ಅವರು ಹೆಂಡ್ರ ಮಾತು ಕೇಳ್ತಾರ ಅವರು, ಅದಕ್ಕೆಲ್ಲ ನಿಮ್ಗ ಮಾಡಿಟ್ಟಾರ ಅವ್ರು. ಅವ್ರು ನಮ್ಕ್ರು ಕೇಳಾರಿಲ್ಲ ಹೇಳಾರಿಲ್ಲ, ಗಟ್ರನ್ಯಾಗ ಕೂತಿತ್ತಾರ, ಬಚ್ಚಲ್ದಾಗ ಕೂತಿತ್ತಾರ, ಅದು ಇದು ಬಿಟ್ರೆ ಹೆಣ್ಮಕ್ಳು
ಏಯ್!
ಪೈಖಾನೆ ಅಂದು ತಿತ್ತಾರ. ಅಂದ್ರ ಪೈಖಾನೆ ಹಾಕಿಸ್ತೀವತ್ತು ರೊಕ್ಕ ತಿತ್ತಾರ ಅಂದ್ರ ಪೈಖಾನೆ ಅಂದ ತಿನ್ನಂಗಿಲ್ಲ ಅದು. ಮತ್ತು ಗಟ್ರ ಮಾಡಿಸ್ತೀವತ್ತು ರೊಕ್ಕ ತಗೋತಾರ ತಿತ್ತಾರ ಅಂದ್ಮೇಲೆ ಗಟ್ರನೆ ಅಂದ ತಿನ್ನಂಗ ಅದು. ಮತ್ತು ಮತ್ತು ಹಾರಿಸಿ ಬರೋ ಮಟ್ಟ ನಮಗೆ ಆಶ್ವಾಸನೆ ಕೊಟ್ರೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹಾರಿಸಿ ಬಂದರು ಬಂದರು ಏನೂ ಉಪಯೋಗ ಮಾಡಲಿಲ್ಲ ಅವ್ರು. ಎಲ್ಲ ನಿಮ್ಗೆ ಮಾಡಿದ್ರು. ಎರಡು ಸಾವಿರನೂ ಇವ್ರಿಗೆ ಮಾಡಿದ್ರು, ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ ಮಾಡಿದ್ರು.
ಹ್ಮ್ ನಮ್ಗ ನಮ್ಗ
ಮತ್ತು ಬಸರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರ. ಬಸರ್ ಮಾಡಿದಾರೆ ಯಾರ ಹತ್ತು ರೂಪಾಯಿ ಕೊಟ್ಟಾರ?
ಆ ಒಂಬತ್ತು ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ಆ ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಡ್ಯೂಟಿ ಮಿಸ್ ಮಾಡಿ ನೈಟ್ ಡ್ಯೂಟಿ ಕ್ಯಾನ್ಸಲ್ ಮಾಡಿ ದುಡ್ದಿರ್ತೀವಿ ಅಲ್ಲಿ. ಏಯ್ ಸುಮ್ಮೀರ್ ಇದ್ದೂರ್ ಐತಿ ಏನು ಮರ ಚಾಲ ಮಾಡಿ ಗುಡ್ಡಕ್ಕೆ ಹೋಗ್ಯಾರ ಅಲ್ಲಿ ನೆಂಪು ಮಾಡ್ಕೋಬೇಡ ಸುಮ್ಮನೆ. ಅದು ಕೋಡಿ ಅದು ನೆಂಪು ಮಾಡ್ಕೋತದ ಅದು. ಗುಡ್ಡಕ್ಕೆ ಹೋಗ್ಯಾರ ಅವ್ರು, ಚಪಾತಿ ಮಾಡಿಟ್ಟು ಹೋಗ್ಯಾರ ಅವ್ರು.
ಗುಡ್ಡಕ್ಕೆ ಹೋಗ್ಯಾರ.
ಮೂರು ದಿವ್ಸ ಅವನ ಬಿಸಿಲಿಗೆ ಒಣಾಕಿ ತಿನ್ನೋದು ನೋಡಿ
ಕೆಟ್ಟು ಬಂಡಿಗೆಟ್ಟು ಬಾಳ ಅನುಭವ ಐತ್ ನೋಡಿ ನಿನಗ.
ಹಂಗಾಗೈತಿ. ಮುಂದೋಗಿ ನಾವು ಮುಂದೆ ಹೋಗಕ್ಕೆ ನಮ್ಮನೇಲಿ ಬಿಟ್ರಿ ಅವ್ನು ಅವ್ನು ಬಚ್ಚಾರ್ ತೆಗಸ್ ನಾವು ನಾಯಿಗತ್ತೆ ದೇಕ್ಬೇಕು ಸೀಟ್ ಸಿಗ್ಲಾರ್ದ ಅಂತ. ನೀವೇನೈತೆ ಆಧಾರ್ ಕಾರ್ಡ್ ಕುಂತಿರ್ತೀರಿ. ಅವನು ನಮ್ಗೆ ಪುಣ್ಯಕ್ಕೆ ಬಸ್ ಡ್ರೈವಿಂಗ್ ಏನಾರು ಬರ್ತಿದ್ರ ಅವ್ರನ್ನ ಕಂಟ್ಯಾಗ ಹೋಗೋದು ಬಸ್ ತೊಗೊಂಡು ಹೋಗ್ಬಿಡ್ತಿದ್ರಿ ನೀವು. ನಾಳೆ ಹೇಳಿದ ಅದಿಂದ ಅದನ್ನ ಮುಡ್ಕದಾರ್ಗ ಹಾಕಿ ಅದ್ರಾಗ ಕುಕ್ಕರ್ ತೊಗೊಂಡ್ಬಿಡ್ತಿದ್ರಿ ನಿಮ್ಮ ಅವ್ರು. ನಾವು ಎಲ್ಲ ಗಂಡಸ್ರು ಒಗ್ಗಟ್ಟಿರ್ಲಿಕ್ಕೆ ಹಂಗೆ ಆಗಿದ್ದವು. ಈ ಗಂಡಸರು ಒಗ್ಗಟ್ಟು ಆಗಿವ್ ನಾವು, ಆಗಿರ್ಲಿಲ್ಪ.
ಹಾ ಆಗಿರಿ.
ಒಟ್ಟು ಅದ ಹದಿನೈದು ನೂರ ಮೇಲೆ ಬಾಳೆ ಮಾಡೋ ಮಂದಿ ನೋಡಿದು. ಈಗ ಎರಡು ಸಾವಿರ ನಿಮ್ಗೆ ಮಾಡ್ಯಾರ ಮಾಡೋಲ್ರಕ್ಕ, ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡೋಲ್ರಕ್ಕ. ಆದ್ರೆ ನಮಗೂ ಜೋಕ್ಮಾರ್ ಪಿಂಚಣಿ ಅಂತ ಹದಿನೈದು ನೂರು ರೂಪಾಯಿ ಜಮಾ ಆಗ್ಬೇಕು.
ಏಯ್ ಇದೇನಿ ಜೋಕ್ಮಾರ್ ಪಿಂಚಣಿ?
ನಿಮಗೆ ಎದುರು ಅಕ್ಕವು ಮತ್ತು ನಮಗೆ ಜೋಕ್ಮಾರ್ಗಳು ಆಗ್ಬೇಕು.
ಗೃಹಲಕ್ಷ್ಮಿ
ಹದಿನೈದು ನೂರು ಇಪ್ಪತ್ತು ಸಲ ಪಾಸ್ಬುಕ್ಕಿಗೆ ಅಡ್ಡಾಡ್ತೀರಿ, ಎರಡು ತಿಂಗಳು ಜಮಾ ಆಗಲಿಲ್ಲ ಅಂದ್ರೆ ನಿಮ್ಮವ್ರು ಅಡ್ಡಾಡ ಒಂದು ಸಾವಿರ ಅಳು ಹಚ್ಕೋತೀರಿ ನಿಮ್ಮವ್ರು.
ಪಿಂಚಣಿ ಏನಂತ? ಒಂದ್ ರೂಪಾಯಿ ಬಂದಿಲ್ಲ
ನಾವು ನೋಡಿ ಗಂಡಸ್ರು ಸ್ವಾಭಿಮಾನಿಗಳು ಅಂದ್ರೆ ಮುಂದಿನ ತಿಂಗಳು ಏನಾರು ಎರಡು ಸಾವಿರ ಜಮಾ ಆಕ್ಕವ ಅಂದ್ರೆ ಇದ ತಿಂಗಳು ಹತ್ತು ರಂಗ ಯಾಕೆ ಹೋಗಲ್ದಕ್ಕೆ ನಾಲ್ಕು ಸಾವಿರ ತೊಗೊಂಡ್ ಬಾರ್ ಅಂಗಡಿಯಾಗ ಇಟ್ಟು ಬಂದಿರ್ತೀವಿ ನಾವು.
ಒಬ್ಬೊಬ್ಬ ಹ್ಞೂ
ನಿಮ್ಮವ್ರು ನೀವು ಎಲ್ಲ ಹ್ಞೂ ನಿಮ್ಮವ್ರು ನಮ್ಮ ಕಸದ್ ನಿಮಗೆ ಕೊಡಾಕತ್ತಾರ.
ಇಟ್ಟಿರ್ತೀರಿ, ನಮ್ಮ ರೊಕ್ಕ ತಗೊಂಡ್ ಅಲ್ಲಿ ಇಟ್ಟು ಬಂದಿರ್ತೀರಿ ಹೋಗಿ.
ನಲ್ವತ್ತು ರೂಪಾಯಿ ಇದ್ದ ಚಾಯ್ಸ್ ಐವತ್ತೈದು ರೂಪಾಯಿ ಆಗ್ಯಾವ. ಹದಿನೈದು ರೂಪಾಯಿ ನಿಮ್ಮ ಹೆಣಕ್ಕೆ ಬಡಿಯಾಕತ್ತೀವಿ ನಾವು. ಮತ್ತೆ ಮಾತಾಡಿ ಹಾಗೆ ಹಾಸ್ಕೋತ್ಕೊಂಡ್ ಮಕ್ಕೋಗ ಲಸ್ಮವ್ವ ಈಟೀಟ ಸಾಯಿ ಹೊಡಿಬೇಡವ. ಕೈಕಾಲು ಬಿದ್ದು ಅಂದ್ರೆ ಯಾರು ಜೋಪಾನ ಮಾಡಂಗಿಲ್ಲ ನನ್ನ. ಸುಮ್ ಹಿಚಿಕ್ ಕೊಂದ್ಬಿಡು, ಕುತ್ತಿಗೆನ ಹಿಚಿಕ್ ಕೊಂದ್ಬಿಡು. ಹೇಳು ನೀ ಆ ಚಿಂತಿ ಬಿಡು ಮರ, ಬರ್ತಾರ ಸುಮ್ಮಿರು ಮರ. ಹಿಂಗೆ ಹೇಳು ಹಂಗ
ನಾಳೆ ಐತಲ್ಲ ಹುಣ್ಣಿ ಬರ್ತಾರ.
ಅದನ್ನ ಹೇಳು. ಈ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಒಟ್ಟೇನ ನಾನು ನಿನ್ ಲವ್ ಮಾಡ್ಬೇಕು ಅಲ್ಲ, ನನಗೋಸ್ಕರ ಏನಾರ ಎಟ್ಟು ಕೊಟ್ಟಿ?
ಇಪ್ಪತ್ತು ರೂಪಾಯಿ
ಮ್ಯಾಗ ಎಂಟನ್ ಒಂದ್ ರೂಪಾಯಿ ಇಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ ನೀನು.
ಉಪ್ಪಿಟ್ಟು ಬ್ಯಾಡ, ಕಪ್ಪ ಹಾಕತ್ ನಾನು ಪುರ್ರೆ ತಿನ್ನಿಸ್ ನಾನು ಪುರ್ರೆ ಪುರ್ರೆ.
ಏನು ಬಂಡಿ ಗೆಟ್ಟಿಯೋ ನೀ ಇಟ್ಟೆ ಅದ.
ಬಾಂಡ್ಗೆಟ್ಟಿ ಅಂತ ಕರೆಸ್ತಾರವ ನನ್ನ ಬಾಂಡ್ಗೆಟ್ಟಿರ್ಲಿಕ್ಕೆ ಅಲ್ಲೇ ಚಿಕ್ಕಾಲ್ಗುಂಡ ಮೊಕ್ಕೋತಿದ್ರು ನಾವು. ಇದು ಮೂರನೇ ಬಾರಿ ನಾನು ಕರ್ಸೋದಿಲ್ಲ.
ಅಲ್ಲ, ನನಗೋಸ್ಕರ ಏನಾರ ಕೊಂಡಿಸ್ಕೊಟ್ಟೆ ತಿನ್ನಾಕ.
ಈ ಮರ ತಿನ್ನಾಕ ಉಣ್ಣಾಕ ಏನು ಮರ ಅಲ್ಲಿ ಅಂಕರು ಇದಕ್ ಬಾಲೋಶಾಕ ಇರಿ ಗಂಟು ಬಿದ್ದಂಗೆ ಬಿದ್ರಿಲ್ಲ ಮರ, ಬಾಲೋಸರ್ ಕಂಡಿದ್ರಿಲ್ಲ. ಬರೇ ತಿನ್ನೋದ್ರೋಗ ಇರ್ತಿ ಬಾ. ಏನಾಯ್ತು ಜೀವನದಾಗ ತಿನ್ನೋದು ಉಣ್ಣೋದು ಇಷ್ಟ. ನಾಳೆ ಎಲ್ಲ ಮಕ್ಕಳಿಗೆ ಬಿಟ್ಟು ಬಿಟ್ಟು ಹೋಗಿ ಬಿಡೋದು ಅಟ್ಟ ಐತಿ. ನಡಿ, ತಿನ್ನೋದ್ರ ಬಗ್ಗೆ ವಿಚಾರ ಮಾಡಬೇಡ. ಅಲ್ಲಿ ನಾವ್ಲಿಗೆ ಸರ್ಕಲ್ ದಾಟ್ತೀನಿ, ಮುಂದೆ ಒಂದು ಹೋಟೆಲ್ ಐತಿ, ಹೊಸ ನಿನ್ನೆ ಚಾಲು ಮಾಡ್ಯಾರ.
ಹ್ಮ್ ಓಡ ಬಾ ಬಾ ಬಾ, ಹೋಗುನ್ ಬಾ ಹೋಗುನ್ ಬಾ.
ಏನು ವಡ ಮಾಡ್ತಾನಲೆ ವಡವ, ಹೇ ಬಾರಿ ಈಗ ಮಾಡಂಗಿಲ್ಲ ಅವ, ನಸಕ್ನಾಗ ಇದಕ್ ಮಾಡ್ತಾನವ.
ಹ
ಬಟ್ಟ ಅದಾನ ಬಟ್ಲೆ ಅವ, ಬಟ್ಟ ಇಲ್ಲ ಅವಂಗ.
ಹ್ಮ್ ಬಟ್ಟಿಲ್ದ ವಡ ಮಾಡ್ತಾನ?
ಹ್ಞೂ ಮಾಡಿ ಹಿಂಗ್ ಮಾಡಿ ಮಾಡಿ. ಏ ವ್ಯಾನ್ ಮತ್ತ ಅದ್ರ ಚಟ್ನಿ ಹಾಕೊಂಡ್ ತಿಂಡಿರ್ತಾನ.
ಛೀ, ಥೂ.
ಎಲ್ಲ ಓಕೆ. ಈ ತೂತ್ ಒಡಗ್ ತೂತ್ ಹೆಂಗ ಹಾಕಿದವ? ಹಿಂಗ್ ಸ್ಯಾಂಡಿಗೆ ಏನದು ಹಿಂಗ್ ಯಾಕೋ ರೇಡ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕತ್ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ ಹೊಳ್ಳಿ ಬಂದೆ.
ಎಲ್ಲಿ ತಲೆಯಾಗಿಂದ
ಮೋಸ್ಟ್ಲಿ ಇಲ್ಲಿದಿರ್ಬೇಕದು
ಅದು ಒಳ್ಳೆಪ್ಪನ.
ಟೇಸ್ಟ್. ಮತ್ತ
ಪುಳಿಯೋಗರೆ ಪುಳಿಯೋಗರೆ.
ಹ್ಮ್ ತಿನ್ನಲ್ಲ ಪುಳಿಯೋಗರೆ ಬೇಕತ್ ನೋಡಕಿ ತಿನ್ನಸ್ರೇಕಿ. ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರಾನಿ.
ಆ ನಾವಲ್ಲ ಪಿಜ್ಜಾ ಬರ್ಗರ್.
ಹ್ಮ್ ಪಿಜ್ಜಾ ಬರ್ಗರ್ ತಿನ್ನು, ಎಲಬ್ ಗಟ್ಟಕ್ಕೋ ಅದಕ್ಕೆ ಭಾರಿ ಇರ್ತತ್ಲೆ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಎಂಟೋಳ್ ಮಾಡೋದು ಎಸಳು ಎಸಳು ಹಂದಿಗತೆ ಸೊಂಡಿ ಮಣಿ ತಿನ್ನು.
ನಾವಲ್ಲಿ ಪಾನಿಪುರಿ ಪಾನಿಪುರಿ ಪಾನಿ.
ಏ ತಿನ್ನು ಮರ್ರೆ ಪಾನಿಪುರಿ ತಿನ್ನವನು. ಮನ್ ಮನ್ ನೋಡಿನಿ ಇನ್ಸ್ಟಾಗ್ರಾಮ್ನಾಗ ಉಪ್ಪು ಹಾಕೋದು ಬಿಟ್ಟಾರ ಅವ್ರು. ಅದಕ್ಕೆ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಗಕತ್ ಬಿಟ್ಟದ. ನೀ ಅಂಕರು ಎಲ್ಲಿ ಹೋದ್ರು ಅದನ್ನ ಬಿಟ್ಟು ಇರಂಗೇ ಇಲ್ಲತ್ತೇವ. ಉಪ್ಪು ಎಲ್ಲಿದ್ದ ಬಂದದ ಗೊತ್ತಾದ್ರೆ ನಿಮ್ಮ ಅವ್ನು ಒಪ್ಪತ್ತ ಮಾಡ್ತೀನಿ ಮೂರು ತಿಂಗಳು ತಿನ್ನು. ನಿಮ್ಮವ್ರ ಮನ್ಯಾಗ ಅವ್ವ ಅಪ್ಪ ರೊಟ್ಟಿ ಪಲ್ಯ ಮಾಡಿ ಸಾವ್ತಿರ್ತಾವ. ಇವ್ರು ಕಾಲೇಜ್ಗೆ ಹೋದ್ರ ಪಾನಿಪುರಿ ಅತ್ತ ಗೋಬಿ ಮಂಚೂರಿ ಅತ್ತ. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ, ನಮ್ಮಂತಾರ ತಲೆ ಬೋಳ್ಸಿ ತಿಂದಿರ್ತೀರಿ. ನಿಮ್ಮವ್ರು ನೀವು ಕಟ್ಟಿಗತ್ತ
ಆಗಿಂದ ಹೋಗೈತಿ ನಮ್ಮ ಹತ್ರ ತಲೆ ಬೋಳ್ಸಿ ನೀವು ತಿನ್ನಕತ್ತೀರಿ ಈಗ.
ನಿಮ್ ಮತ್ತೆ ಕೂದ್ಲದ ಅಲ್ಲಿ ನಿನಗೆ
ಮತ್ ನಿನ್ನನ್ನು ಮಣ್ಣಿದ್ವಲ್ಲ
ಯುಗ್ ಹಾಕ್ಸಿನ್ಯ ನ್ಯಾಚುರಲ್ ನವರತ್ನ ನವರತ್ನ ಹೇಲೈಲ್ ಹಚ್ಚಿನ್ಯ.
ನಟರಾಜ್ ಮಾಮನ್ಗತೆ.
ನೀನು ಹಚ್ತೇನ
ಒಟ್ಟಿನ ಮ್ಯಾಗ ಏನು ನಾನು ನಿನ್ನ ಲವ್ ಮಾಡಿ ಮದುವೆ ಆಗ್ಬೇಕು.
ಒಟ್ಟ ಆಗವಿ ಪಟ್ನ ಅವಸರ ಐತ್ ನನಗ.
ಆಯ್ತು, ಅವಸರ ಐತಿಲ್ಲ?
ಯಾಕಂದ್ರೆ ಎಷ್ಟಂತ ತಿಳ್ಕೊಳ್ಳಿ.
ಆಯ್ತಾಯ್ತು
ಅವನು ಅವನು ಈ ಸೀಸನ್ ಬತ್ತ ಬತ್ತ ಕಾರ್ತಿಕ್ ತಿಂಗಳದಾಗ ಎಷ್ಟೋ ಮಂದಿ ಗಟ್ಟಿ ಅದು, ಎಷ್ಟೋ ಮಂದಿ ಮದುವೆ ಅದು. ನನ್ನ ಕರ್ಮಕ್ಕೆ ಬರೀ ನೆಗಡಿ ಆಗುದು, ಕೆಮ್ಮಾಗೋದು ಇಂಥವು ಆಗಾಕತ್ತಾವ. ಅದಕ್ಕೆ ನೀ ಒಂದ್ ಸಲ ಹ್ಞೂ ಅಂದ ನೋಡವಿ ಮದುವೆ ಆಗೋಣ.
ಆಯ್ತು, ನಮ್ಮ ಅಪ್ಪನ ಕೇಳಿ ಮದುವೆ ಆಕಿನಿ ಆಯ್ತಾ?
ಏನ್ ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನ, ಏನ್ ನಿನ್ನ ಮದುವೆ ಆಗಾಕತ್ತಾನ?
ಏಯ್ ನಮ್ಮ ಅಪ್ಪ ಅಂತದ ನನಗ
ಏ ಆ ಮಂಗ್ಯನ್ ಮಗನ್ ಏನ್ ಮಾಡ್ತಿ? ಏನ್ ನಿಮ್ಮ ಅವ್ವನ ಮದುವೆ ಆಗ್ಬೇಕಾರೆ ನೀನ್ ಕೇಳಿ ಆಗ್ಯಾನ ನಾವು ಆಗ್ಯಾನ? ಬೇಕಾದ್ರೆ ನಮ್ಮ ಅಪ್ಪ ನೋಡು, ನಮ್ಮ ಅಪ್ಪನ ಮದುವೆಯಾಗ ನಾ ಓಡಾಡಿ ಉಪ್ಪಿಟ್ಟು ನೀಡಿದ ಮಗನ. ಹಂಗೋ ಹೋಪ್ಲೆಸ್ ಅವ.
ಅಷ್ಟು ದೊಡ್ಡವ ಇದ್ಯಾ ನೀ?
ಏ ಪಸಂದ್ ಅವಾಗ ನಡೆದಾಡ್ತಿದ್ ನಾವು ಏಳನೇತೆ ಎಂಟನೇ ಸಾಲಿಗೆ ಹೋಗಿದ್ ನಾವು.
ಅಂದ್ರ ನೀನು ಮುಂದೆ ಕುಂಡ್ರಸ್ಕೊಂಡ ಮದುವೆ ಆಗ್ಯಾರ?
ಮತ್ತು ನಾನು ಉಪ್ಪಿಟ್ಟು ನೀಡಕ್ಕೆ ಹೋಗಿದ್ನೆ, ಮುಂದೆ ಇದ್ದಿದ್ದಿಲ್ಲ. ಲಗ್ನ ಮುಗಿದಿಂದ ಇಕ್ಕಟ್ ಬನ್ನಿ ಅಕ್ಕಿ ಕಾಳು ಒಗದ್ ಫೋಟೋ ಹೊಡಸ್ಕೊಂಡು ಆದ್ನೆ. ನಿಮ್ಮ ಅಪ್ಪನ ಲಗ್ನದಾಗ ಇದ್ದಿದ್ದಿಲ್ಲ ಅನ್ನಿ.
ನಮ್ಮ ಅಪ್ಪನ ಲಗ್ನದಾಗ ನಾನು ಇದ್ನಿ, ಎಲ್ಲಾರು ಇದ್ರು. ಏನು ಹೋಗೋದು ಹೋಗಿ ಉಂಡ್ಲಿ
ಉಂಡ ಬಿಡು, ಮ್ಯಾಗಡ್ ತುಪ್ಪ ಹಾಕೊಂಡು ಉಣ್ಣು. ನೂರು ಒಂದಿವ್ಸ ದಿನ.
ಬರ್ಗೆಟ್ ನಿಂತು ಬಿಟ್ಟಿ ನೋಡಿ ನೀನು. ಒಟ್ಟೇನು ನಾನು ನಿನ್ ಮದುವೆ ಆಗ್ಬೇಕಾ?
ಹ್ಞೂ ಅವಿ ಹ್ಞೂ ಅವಿ.
ಬಾ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು ಗೆಲ್ಲಿತು.
ಅಮ್ಮ ಬ್ಯಾಡತ್ತಾಳ, ಇದೊಂದು ಒಪ್ಪತ್ತು ಪುಣ್ಯ ಐತಿ. ಟ್ರಾಕ್ಟರ್ ತೊಗೊಂಡ್ ಗುಡ್ಡಕ್ಕೆ ಹೋಗ್ಯಾರ ಮಂದಿ ಅಂತ ಅದ್ ಮಾಡ್ಬೇಡ್ರಿ, ಸುಮ್ಮನೆ ಮುಗಿಸ್ಕೊಂಡು ಹೋರತ್ತಾಳ ಅಮ್ಮ. ಉಪೇಂದ್ರ ಅವರು ಒಂದ್ ಮಾತು ಹೇಳ್ಯಾರ ಈ ವಾಯ್ ಪಿಕ್ಚರ್ದಾಗ, ಹಣ್ಣು ಕಚ್ಚಿದ ಮೇಲೆ ಹೆಣ್ಣು ಬಿಚ್ಚಿದ ಮೇಲೆ ಬೆಲೆ ಇರಂಗಿಲ್ಲ ಅಂತ.
ಏನಂತ ಏನಂತ? ಹಣ್ಣು
ಮದುವೆ ಆದ್ಮೇಲೆ ಅದೆಲ್ಲ ಇಲ್ಲೇ ಬಂದ್ ನೀ ಹಾ ಹಿಂಗೆಲ್ಲ ಬೇಡ ಅವಿ.
ಆಯ್ತ, ಒಟ್ ನಾನು ನಿನ್ ಮದುವೆ ಆಗ್ಬೇಕಿಲ್ಲ?
ಒಂದು ಅವಾಗವಾಗ ಮಾಡ್ತಿದ್ದೆಲ್ಲ ಈ ಹುದಲ್ನ್ಯಾಗ ಎಮ್ ಸಿಕ್ಕೊಂಡಾಗ ಒದ್ದಾಡಿದಂಗೆ ಡ್ಯಾನ್ಸ್ ಮಾಡ್ತಿದ್ದೆಲ್ಲ, ಅದೊಂದು ಡ್ಯಾನ್ಸ್ ಮಾಡಿ ನನಗೋಸ್ಕರ ಸರ್.
ಬಾ. ಏನಂತ?
ಇಪ್ಪತ್ಮೂರು ನಲವತ್ತೈದು ಪಟ್ಟಿ ಇಡ್ರಿ.
ಇಟ್ಯಾ
ಕರಿತನ ಬಾರ ತರತನ ಕಾರ, ಘಿಟಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪನಿ ಜೋರ.
ಹೌದ.
ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪನಿ ಜೋರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲಿ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲಿ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ, ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾಮ ಅನ್ನಾಕಿ ನೀನ ಕನಕ, ಎಲ್ಲಿ ತಪ್ಪಿಸಿದೆ ಹುಡುಗಿ ನನ್ನ ದೇಕ. ಹಿಡಿದಿಲ್ಲ ಬೋಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದಿಲ್ಲ ಬೋಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ, ಜೋಲ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನಿರಕ್ಕ ಬಂಗಾರ, ಜೋಲ ಮಾಡೋಣ ಹೈ ಪೈಲೆ ಜೋರ. ಲಾ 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 ಲಾ.
ಮಾಲಕರ ಪಗಾರ ಕೊಟ್ಟು ಕಳಿಸ್ರಿ ಆಕಿದ್ ಮುಟ್ತೆ. ಇವ್ನವ್ನು ಯಾವ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡ್ ಎಂಟಾರ ಹಾಸ್ಪಿಟ್ಲ್ ತಪ್ಪಿಸ್ಕೊಂಡ್ ಬಂದತ್ತ ಮರ್ರೆ. ಇವ್ನವ್ನು ಒಮ್ಮೆ ಮಾಮ ಬಾ ಬಾ ತತ್ ಕಾವು ಏರ್ರೆ, ಒಮ್ಮೆ ಕಪಾಳ್ ಕಪಾಳ್ ಹುಡುತತಿ. ಅದಕ್ಕೆ ಹುಡುಗಿಯರ್ ನಂಬರ್ದು ಅನ್ನೋದಪ್ಪ. ಅಲ್ಲ, ಗುರುತು ಪರಿಚಯ ಇಲ್ಲ, ಇಂಥ ಟೈಮ್ನಾಗ ಹತ್ತು ರೂಪಾಯಿ ಕೊಡ್ಬೇಕಂದ್ರೆ ವಿಚಾರ ಮಾಡ್ತಾರೆ. ಆದ್ರೆ ಇಂಥ ಹುಡುಗಿಯರ್ ನಂಬ್ಕೊಂಡು ನಮ್ಮ ಹಾಲ್ಟ ಕೊಟ್ಟು ಬಿಡ್ತೀವಲ್ಲ, ಅಲ್ಲೇ ಫೇಲಾಗತ್ತೀವಿ. ದಯಮಾಡಿ ನನ್ನ ಅಣ್ಣ ತಮ್ಮಂದಿರೇ, ನನ್ನಂಗೆ ನೀವು ಯಾರು ಹಾಳಾಗ್ಬೇಡ್ರಿ.
ಯಾವಾಕ್ಯಾರ ಲವ್ ಮಾಡ್ತನತ್ ಬಂದಳಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಸಾಲ ಮಾಡ್ರಿ ಮೂರು ಲಕ್ಷ ಅಂದ್ರ ಬಿಟ್ಟು ಹೋಗಂಗಿಲ್ಲ ಆಕಿ. ಇರ್ಲಿಲ್ಲ ಅಂದ್ರೆ ಯಾವ ಹೊತ್ನ್ಯಾಗ ಬಿಟ್ಟು ಹೋಗ್ಕಳ ಹೇಳಕ್ ಬರಂಗಿಲ್ಲ. ಇವ್ನವ್ನು ಏನೈತ್ರಿ ಜೀವನದಾಗ? ಅಲ್ಲ, ಇವ್ರೇನೋ ಕೇಳ್ತಾರ, ನೌಕರಿದವ ಬೇಕು, ಅವ ಬೇಕೋ, ಇವ ಬೇಕಾ, ಇವರೆಲ್ಲ ಕೇಳೋದು ಬರೋಬರೈತಿ. ಆದ್ರೆ ಇವ್ರು ಅಂತಮ್ರ ಬಸ್ ಸ್ಟ್ಯಾಂಡ್ನ್ಯಾಗ ಚಾ ಕುಡಿಯಾಕ ರೊಕ್ಕ ಇಲ್ದ ತಿರ್ಗಾಡ್ತಿರ್ತಾರ. ಇವ್ನು ಅಂತಾರ್ಗೆ ಏನು ಕೊಡ್ತಾರ, ನಮ್ಗೆ ಯಾಕೆ ಏನು ಕೊಡಂಗಿಲ್ಲ? ಏನೈತ್ರಿ ಜೀವನದಾಗ? ಇರು ಮಠ ನಂದು ತಂದು ಅಷ್ಟ. ಹೋಗೋತ್ನ್ಯಾಗ ಎಲ್ಲಾನು ಇಲ್ಲೇ ಬಿಡುದೈತಿ, ಮ್ಯಾಗ ಹೋಗೋದೈತಿ. ಅಮ್ಮನ ಹೊರ ಸಿಕ್ಕ್ರೆ ಮದುವೆ ಆಗೋದು ಬಿಟ್ಟುಕೊಟ್ಟ ಹಚ್ಚಾಳಿಕೆ ಆಸ್ತಿ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ. ಹೋ, ಹೋ.